ಎಸ್, Dharmasthala ದಲ್ಲಿ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಮತ್ತೆ ಕೋರ್ಟ್ ಮೆಟ್ಟಲೇರಿದೆ ಬುರುಡೆ ಕೇಸ್ ಇದು. ಯಾಕೋ ಈ ಕೇಸ್ ಮಾತ್ರ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ, ಅಥವಾ ಏನು ಕೂಡ ಇಲ್ಲಿ ಉತ್ತರವೇ ಸಿಗ್ತಾ ಇಲ್ಲ. ಹೈಕೋರ್ಟ್ಗೆ PIL ಸಲ್ಲಿಸಿದ್ದಾರೆ ಸೌಜನ್ಯ ತಾಯಿ ಕುಸುಮಾವತಿ. ಪ್ರಕರಣದ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಕೆ ಆಗಿದೆ. 77 ಅರ್ಜಿ ಸಂಬಂಧ FIR ಕೂಡ ದಾಖಲಿಸಿ ತನಿಖೆ ಮಾಡಲು ಅರ್ಜಿ ಕೂಡ ಸಲ್ಲಿಸಿದ್ದಾರಂತೆ. ದಿಢೀರಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಶವಗಳ ಹೂತಿಟ್ಟ ಆರೋಪ ಕೇಸ್ ಏನಿದೆ ಮತ್ತೊಂದು ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಈ ಒಂದು ಕೇಸಲ್ಲಿ ಮತ್ತೆ ಕೋರ್ಟ್ ಮೆಟ್ಟಲೇರಿದ್ದೆ ಈ ಒಂದು ಬುರುಡೆ ಪ್ರಕರಣ, ಬುರುಡೆ ಕೇಸ್, ಬುರುಡೆ ಬುರುಡೆ ಅಂತೇಳಿ ಬುರುಡೆ ಬಿಡೋದೇ ಆಗೋಯ್ತು. ಈಗಲೂ ಕೂಡ ಇಷ್ಟು ದಿನ ಆದ್ರೂ ಕೂಡ ಒಂದು ವರದಿ ಸಲ್ಲಿಕೆ ಆಗಿಲ್ಲ, ಏನು ಕೂಡ ಆಗಿಲ್ಲ. ಇದೀಗ ದಿಢೀರಾಗಿ ಸೌಜನ್ಯ ಅವರ ತಾಯಿ ಅಂದ್ರೆ ಕುಸುಮಾವತಿ ಕೂಡ ದಿಢೀರಾಗಿ ಈಗ ಮುಂದೆ ಬಂದಿದ್ದಾರೆ. ಮುಂದೆ ಬಂದು ನೋಡಿ ಅರ್ಜಿ ಕೂಡ ಸಲ್ಲಿಸಿದ್ದಾರಂತೆ. ಅಂದ್ರೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ನೋಡಿ, ಯಾಕೆ ತನಿಖೆ ಆಗ್ತಾ ಇಲ್ಲ, ಸರಿಯಾಗಿ ತನಿಖೆ ಆಗ್ತಾ ಇದೆಯಾ ಇಲ್ವಾ? ಈಗಾಗಲೇ ಮಹಿಳಾ ಆಯೋಗದಿಂದ ಒಂದು ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಹತ್ರ ಒಂದು ಮನವಿ ಮಾಡಿಕೊಂಡಿದ್ದಾರೆ. ಹೌದು, ಈ ಒಂದು ಧರ್ಮಸ್ಥಳ ಬುರುಡೆ ಪ್ರಕರಣ ಏನಿದೆ ಇದರಲ್ಲಿ ಒಂದು ವರದಿ ಕೊಡ್ಲಿಲ್ಲ, ಈಗಲೂ ಕೂಡ ಇಷ್ಟು ತಿಂಗಳಾದ್ರೂ ಕೂಡ ಒಂದು ಉತ್ತರ ಕೊಟ್ಟಿಲ್ಲ. ಏನಾಗ್ತಾ ಇದೆ? ಇಷ್ಟು ದಿನ ಏನಾದ್ರೂ ಮಾಡಿದ್ದಾರಾ, ಏನಾದ್ರೂ ಇಲ್ವಾ? ನಿಜವಾಗ್ಲೂ ಕೂಡ ಬೇರೆ ಬೇರೆ ಆಂಗಲ್ ಅಲ್ಲಿ ತನಿಖೆ ಆಗಿದೆ ಅಂತಂದ್ರೆ ಕನಿಷ್ಠ ಇಲ್ಲಿವರೆಗೂ ಇಷ್ಟು ದಿನ ಏನ್ ತನಿಖೆ ಮಾಡಿದಾರಲ್ಲ ಅದರ ಒಂದು ವರದಿ ಕೊಡಕ್ ಹೇಳಿ. ಇಲ್ಲ ಅಂತಂದ್ರೆ ಇನ್ನೂ ಕೂಡ ಇವರ ಒಂದು ತನಿಖೆ ಅಥವಾ ಈ ಒಂದು ವಿಚಾರಣೆ ಏನ್ ನಡೀತಾ ಇದೆಯೋ ಇದು ಇನ್ನೂ ಮುಗ್ದಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಅದಕ್ಕಾದ್ರೂ ಉತ್ತರ ಕೊಡ್ಲಿ. SIT ಅಧಿಕಾರಿಗಳು ಈ ಕುರಿತು ಒಂದು ಉತ್ತರ ಕೊಡ್ಲಿ ಅಟ್ಲೀಸ್ಟ್. ಹೌದು, ಇನ್ನೂ ಕೂಡ ಮುಗ್ದಿಲ್ಲ, ಮುಂದೊಂದು ದಿನ ನಾವು ವರದಿಯನ್ನ ಕೊಡ್ತೀವಿ, ಇನ್ನೂ ಕೂಡ ಈ ಒಂದು ವಿಚಾರಣೆ ನಡೀತಾ ಇದೆ ನೋಡೋಣ ಅಂತೇಳಿ ಅಟ್ಲೀಸ್ಟ್ ಒಂದು ಭರವಸೆ ಆದ್ರೂ ಕೊಡ್ಬೇಕಲ್ವಾ? ಅದು ಕೂಡ ಉತ್ತರ ಕೊಡ್ತಾ ಇಲ್ಲ. ಸುಖ ಸುಮ್ಮನೆ ನಾಳೆ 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 ಅಥವಾ ಇನ್ನೇನು ಗೃಹ ಸಚಿವರು ಹೇಳಿದ್ರು ಈ ತಿಂಗಳ ಎಂಡ್ ಅಷ್ಟರಲ್ಲಿ ಕೊಟ್ಟು ಬಿಡ್ತೀವಿ ಅಂತ ಹೇಳಿ, ಅಂದ್ರೆ ಅಕ್ಟೋಬರ್ ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಈಗಾಗಲೇ ನವೆಂಬರ್, ಇದು ನವೆಂಬರ್ 7. ಈಗ ಎಲ್ಲೋ ಒಂದು ಅಥವಾ ಎರಡು ದಿನ ಆಚೆ ಈಚೆ ಆಗ್ಬೋದು, ಹೆಚ್ಚು ಕಡಿಮೆ ಆಗ್ಬೋದು, ವರದಿ ಸಲ್ಲಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಯಾವುದು ವರದಿ ಸಲ್ಲಿಕೆ ಆಗಿಲ್ಲ. ಈಗಾಗಲೇ ಒಂದು ಕಡೆ ಮಹಿಳಾ ಆಯೋಗ ಮುಂದಾಗಿದೆ. ಇದೀಗ ಸೌಜನ್ಯ ಅವರ ತಾಯಿ ಕುಸುಮಾವತಿ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣದ ಸಮಗ್ರ ತನಿಖೆ ಆಗ್ಬೇಕು, ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿ ಇದೀಗ ಅರ್ಜಿ ಸಲ್ಲಿಕೆ ಮಾಡಿದ್ದಾರಂತೆ. 77 ಅರ್ಜಿ ಸಲ್ಲಿಕೆ ಆಗಿದೆ. ಈ ಹಿನ್ನೆಲೆ ಇದೀಗ FIR ಕೂಡ ದಾಖಲಾಗಿದೆ. FIR ದಾಖಲಾಗಿ ಕನಿಷ್ಠ ಇವಾಗಾದ್ರೂ ತನಿಖೆ ಮಾಡಬೇಕು ಅಂದ್ರೆ ತನಿಖೆ ಈಗಾಗಲೇ ನಡೀತಾ ಇದೆ. ಹೌದು, ಅದೇನ್ ತನಿಖೆ ಆಗ್ತಾ ಇದೆಯೋ ಅದೇನ್ ದಬ್ಬಾಗ್ತಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ, ಒಂದಕ್ಕೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಮಹಿಳಾ ಆಯೋಗನೇ ಇರ್ಬೋದು ಅಥವಾ ಬೇರೆ ಬೇರೆ, ಇವಾಗೇನೋ ಮಹಿಳಾ ಆಯೋಗ ಬಂದಿರಬಹುದು, ಇವಾಗೇನೋ ಸೌಜನ್ಯ ತಾಯಿಯವರು ಬಂದಿರಬಹುದು. ಆದ್ರೆ ಈ ಹಿಂದೆಯೇ ಬೇಕಾದಷ್ಟು ಜನ, ಬೇಕಾದಷ್ಟು ದೂರುದಾರರು ಈಗಾಗಲೇ ಈ ಕುರಿತು ಅರ್ಜಿಯನ್ನ ಸಲ್ಲಿಸ್ಬಿಟ್ಟಿದ್ದಾರೆ.
ಅಂದ್ರೆ ಇನ್ನೇನು ಒಂದು 4ರಿಂದ 5 ತಿಂಗಳು ಕಳೀತಾ ಇದೆ Dharmasthala case ಸ್ಟಾರ್ಟ್ ಆಗಿ. ಇಷ್ಟು ತಿಂಗಳಾದ್ರೂ ಕೂಡ ಕನಿಷ್ಠ ಏನೋ ಒಂದು ಉತ್ತರ ಕೊಡಬೇಕಲ್ಲ, ಏನೋ ಒಂದು ಹೇಳಬೇಕಲ್ಲ, ಏನಾಗಿದೆ ಏನಿಲ್ಲ, ನಿಜವಾಗ್ಲೂ ಕೂಡ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಅತ್ಯಾಚಾರ ಅಥವಾ ಕೊಲೆ ನಿಜವಾಗ್ಲೂ ನಡೆದಿದೆಯಾ ಅಥವಾ ಇಲ್ವಾ? ನಡೆದಿದೆ ಅಂತಂದ್ರೆ ಅದನ್ನ ಯಾರು ಮಾಡಿದ್ದಾರೆ ಅಂತಂದ್ರೆ ಇದರಲ್ಲಿ ಆರೋಪಿ ಯಾರು, ಅಪರಾಧಿ ಯಾರು, ಎಲ್ಲವೂ ಕೂಡ ಉತ್ತರವನ್ನ ಕೊಡ್ಬೇಕಾಗತ್ತೆ. ಯಾವುದಕ್ಕೂ ಉತ್ತರ ಕೊಡ್ತಾ ಇಲ್ಲ. SIT ಅಧಿಕಾರಿಗಳು ಸುಮ್ಮನೆ ತಲೆ ಕೆಡಿಸ್ಕೊಂಡಿದ್ರೆ ಕೂತಿದ್ದಾರೆ. ಕೇಳಿದ್ರೆ ಅದೇ ವರದಿ ಬರುತ್ತೆ, ಅವಾಗ ಬರುತ್ತೆ, ಇವಾಗ ಬರುತ್ತೆ ಅಂತ ಹೇಳಿ ಉತ್ತರ ಕೊಡ್ತಾರೆ ಅಷ್ಟೇ. ಹಾಗಾಗಿ ಇಷ್ಟು ದಿನ ಕನಿಷ್ಠ ಏನ್ ತನಿಖೆ ನಡೆಸಿದ್ದೀರಾ? ಇಲ್ಲ ಏನಾದ್ರೂ ನೀವು ಲಿಮಿಟೆಡ್ ಆಗಿ, ಅಂದ್ರೆ ಆ ಒಂದು ಲಿಮಿಟ್ ಅಲ್ಲಿ ಇಟ್ಕೊಂಡು ಏನಾದ್ರೂ ನೀವು ತನಿಖೆ ನಡೆಸ್ತಾ ಇದ್ದೀರಾ? ಅಕಸ್ಮಾತ್ ನೀವೇನಾದ್ರೂ ಈ ರೀತಿಯಾದಂಥ ತನಿಖೆ ನೀವು ನಡೆಸ್ತಾ ಇದ್ದೀರಾ ಅಂತಂದ್ರೆ ಬೇಡ, ಸ್ವಯಂ ಪ್ರೇರಿತವಾಗಿ ಒಂದಷ್ಟು ಕೇಸ್ಗಳನ್ನ ದಾಖಲಿಸ್ಕೊಳ್ಳಿ. ಒಂದಷ್ಟು ವಿಚಾರಗಳು ನಿಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಕಣ್ಣು ಮುಂದೆ ಕಾಣಿಸುವಂತ ಸಂದರ್ಭದಲ್ಲಿ ಯಾಕೆ ಇಗ್ನೋರ್ ಮಾಡ್ತಾ ಇದ್ದೀರಾ? ಇಗ್ನೋರ್ ಮಾಡೋ ಅವಶ್ಯಕತೆನೇ ಇಲ್ವಲ್ಲ ಇಲ್ಲಿ. ಎಷ್ಟೊಂದು ಸ್ವಯಂ ಪ್ರೇರಿತವಾಗಿ ನೀವು ಮಾಡುವಂತ ಅವಶ್ಯಕತೆ ಇಲ್ಲ ಅಂಥೇಳಿ ಈಗಾಗಲೇ ನೀವು ಹೇಗೆ ಅದನ್ನ ಡಿಸೈಡ್ ಮಾಡ್ಕೊಳ್ತೀರಾ ಸ್ವಯಂ ಪ್ರೇರಿತವಾಗಿ ಬೇಡ ಅಂತ ಹೇಳಿ? ಎಷ್ಟು ಮಾತ್ರ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆಯೋ, ಎಷ್ಟು ಮಾತ್ರ ನಿಮಗೆ ದೂರುಗಳು ಬಂದಿದೆಯೋ ಆ ಕುರಿತು ನೀವೇನೋ ಪ್ರಕರಣಗಳನ್ನು ದಾಖಲಿಸ್ಕೊಳ್ತಾ ಇದ್ದೀರಾ ಅಥವಾ ವಿಚಾರಣೆ ನಡೆಸ್ತಾ ಇದ್ದೀರಾ ಅಥವಾ ತನಿಖೆ ನಡೆಸ್ತಾ ಇದ್ದೀರಾ. ಆದ್ರೆ ಸ್ವಯಂ ಪ್ರೇರಿತವಾಗಿ ಮಾತ್ರ ನೀವು ಇದನ್ನ ಮಾಡ್ತಾ ಇಲ್ಲ. ಈ ಕುರಿತು ನೀವು ಸ್ವಯಂ ಪ್ರೇರಿತವಾಗಿ ಒಂದಷ್ಟು ಕೇಸ್ಗಳನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ, ಮಾಡಿಕೊಂಡು ತದನಂತರ ಇದ್ರ ಬಗ್ಗೆ ತನಿಖೆ ಆಗಬೇಕು, ಈಗಲೂ ಕೂಡ ಆಗಬೇಕು, ಮುಂದಿನ ದಿನಗಳಲ್ಲೂ ಕೂಡ ಇದಕ್ಕೆ ಉತ್ತರ ಸಿಗಬೇಕು ಅಂತ ಹೇಳಿ ಇದೀಗ ಸೌಜನ್ಯ ಅವರ ತಾಯಿ ಕೂಡ ದಿಢೀರಾಗಿ ಮುಂದಾಗಿದ್ದಾರೆ. ಹಾಗಾಗಿ ಈ ಒಂದು ಧರ್ಮಸ್ಥಳ ಬುರುಡೆ ಕೇಸ್ ಇರ್ಬೋದು ಅಥವಾ ಸೌಜನ್ಯ ಕೇಸೇ ಇರ್ಬೋದು, ಈ ಒಂದು ವಿಚಾರದಲ್ಲಿ ಏನಾಗುತ್ತೆ, ದಿಢೀರಾಗಿ ಇದೀಗ ಸೌಜನ್ಯ ವಿಚಾರನೂ ಬರ್ತಾ ಇದೆ, Dharmasthala case ವಿಚಾರ ಬರ್ತಾ ಇದೆ. ಈ ಎರಡರ ಮಧ್ಯೆ ಇದೀಗ ಸೌಜನ್ಯ ಅವರ ತಾಯಿ ಕೂಡ ಎಂಟ್ರಿ ಕೊಟ್ಟಿರುವಂತದ್ದು. ಹಾಗಾಗಿ ನೋಡಬೇಕಾಗುತ್ತೆ ಈ ಒಂದು ಪ್ರಕರಣದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ಕಾದ್ ನೋಡೋಣ.